ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 13ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಸುರಭಿ, ಭಕ್ತಿಯಿಂದ ಗೌರಿ ಧ್ಯಾನ ಮಾಡಮ್ಮ. ಮುತ್ತೈದೆತನ ಶಾಶ್ವತವಾಗಿರಲಿ ಅಂತ ಬೇಡ್ಕೊ. ಗೌರಿಗೆ ಯಾವಾಗಲೂ ಸುಗಂಧ ಇರುವಂಥ ಹೂವನ್ನೇ ಇರಿಸಬೇಕು. ಗಂಡ ಹೆಂಡತಿರಲಿ ಪ್ರೀತಿ ಗೌರವ ಕಡಿಮೆ ಆಗದ ಹಾಗೆ ವರ ಕೊಡ್ತಾಳೆ ಗೌರಮ್ಮ. ಗೌರಿ ಪೂಜೆಯ ಮಹತ್ವ ತಿಳಿಸುತ್ತಾ ವಾರುಣಿ ಸರಸು ಸುರಭಿ ಕೈನಿಂದ ಮಂಗಳಗೌರಿ ಪೂಜೆ ಮಾಡಿಸುತ್ತಿದ್ದರು. ವಾರಿಜ ಮುತ್ತೈದೆಯರಿಗೆ ಕೊಡಬೇಕಾದ ಮರದ ಬಾಗಿಣ ಜೋಡಿಸಿಡುತ್ತಿದ್ದಳು. ಒಂದು ರೀತಿಯ ಭ್ರಮೆಯಲ್ಲಿ ಇರುವಂತೆ ಅಲ್ಲಿಗೆ ಬಂದಳು ಆದ್ಯ. ಬಂದವಳೇ ತನ್ನ ಅಮ್ಮನನ್ನು ಬಳಸಿದಳು. ಯಾಕೆ ಆದ್ಯ, ಕಾಶಿ ಯಾತ್ರೆ ನೋಡೋದು ಬಿಟ್ಟು ಇಲ್ಲಿಗೆ ಯಾಕೆ ಬಂದೆ ಎಂದಾಗ ಏನೂ ಮರುನುಡಿಯದೆ ಸುಮ್ಮನೆ ನಿಂತಳು. ಯಾವಾಗಲೂ ಚಿನಕುರುಳಿಯಂತೆ ಸಿಡಿಯುತ್ತಾ ನಗುತ್ತಾ ಇದ್ದ ಮಗಳು ಸಪ್ಪಗೆ ನಿಂತಾಗ ತಾಯಿಯ ಮನದಲ್ಲಿ ಆತಂಕ ಮೂಡಿತು. ಮಗಳ ಹಣೆಯ ಮೇಲೆ ಕುತ್ತಿಗೆಯ ಮೇಲೆ ಅಂಗೈ ಇರಿಸಿ ಜ್ವರವೇನಾದರೂ ಬಂದಿಹುದೇ ಎಂದು ನೋಡುತ್ತಾ, ಯಾಕೋ ಬಂಗಾರ ಸಪ್ಪಗಿದೆಯಾ, ಜ್ವರ ಏನಾದರೂ ಇದೆಯಾ, ತಲೆನೋವಾ ಎಂದು ಕಕ್ಕುಲಾತಿಯಿಂದ ವಿಚಾರಿಸಿದರು. ತನ್ನ ಅಮ್ಮನ ಮೊಗದ ಮೇಲೆ ಆತಂಕ ಕಂಡು, ಅಯ್ಯೋ ಏನಿಲ್ಲಮ್ಮ, ನನಗೇನಾಗಿಲ್ಲ, ಎಲ್ಲರೂ ಅಲ್ಲೇ ಇದ್ದರೆ ಇಲ್ಲಿ ಸುರಭಿ ಮಾಡೋ ಪೂಜೆ ನೋಡೋದು ಯಾರು, ಫೋಟೋ ತೆಗೆಯೋರು ಯಾರು, ಅದಕ್ಕೆ ನಾನು ಇಲ್ಲಿಗೆ ಬಂದೆ ಎಂದಳು. ಅವಳ ಮುಖದ ಮೇಲೆ ಕಂಡ ದೊಡ್ಡ ನಗೆ ತಾಯಿಯ ಆತಂಕವನ್ನು ದೂರ ಮಾಡಿತ್ತು. ಅಮ್ಮ, ಅವರೇ ಅದಿತಿ. ಸೀತಮ್ಮಜ್ಜಿಯ ಪಕ್ಕ ಕುಳಿತು ಮದುವೆ ಕಲಾಪ ನೋಡುತ್ತಿದ್ದ ಅದಿತಿಯನ್ನು ತೋರಿಸಿದ ಸಿದ್ದು. ಮೊದಲ ನೋಟಕ್ಕೆ ರೂಪ ಮೆಚ್ಚುಗೆಯಾಯಿತು ಲತಾ ಅವರಿಗೆ. ಅವಳ ವಯಸ್ಸಿನ ಎಷ್ಟೋ ಹುಡುಗಿಯರಂತೆ ಮದುವೆ ಮನೆ ತುಂಬ ಅಡ್ಡಾಡುತ್ತಾ ವಯ್ಯಾರದಿಂದ ಬಳುಕುತ್ತಾ ಓಡಾಡದೆ ತನ್ನ ಅಜ್ಜಿಯ ಬಳಿ ಕುಳಿತದ್ದು ಸ್ವಲ್ಪ ಸೋಜಿಗ ಎನಿಸಿತು. ಒಮ್ಮೆ ಏನಾದರೂ ಮನಸ್ಸಿಗೆ ಹೊಕ್ಕರೆ ಅದರ ಬುಡ ಕಾಣುವವರೆಗೂ ಬಿಡುವವರಲ್ಲ ಲತಾ. ಸೀತಮ್ಮನನ್ನು ಮಾತನಾಡಿಸುವ ನೆಪದಿಂದ ಅವರ ಪಕ್ಕದಲ್ಲಿ ಹೋಗಿ ಕುಳಿತರು. ಸೀತಮ್ಮ, ಆರಾಮಿದ್ದೀರಾ? ಅಂತೂ ಮೊಮ್ಮಗಳ ಮದುವೆ ಮಾಡ್ತಾ ಇದ್ದೀರಾ ಎಂದು ಲೋಕಾಭಿರಾಮದ ಮಾತು ಆಡುತ್ತಾ ಸೀತಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡರು. ಯಾರಿದು, ಲತಾನೇನಾ? ಆ, ಮೊಮ್ಮಗಳ ಮದುವೆಗೆ ಬಂದಿದ್ದು ಭಾರಿ ಖುಷಿ ಆಯ್ತು ಕಣಮ್ಮ. ತಿಂಡಿ ತಗೊಂಡ್ಯಾ ಎನ್ನುತ್ತಾ ಉಪಚರಿಸಿದರು ಸೀತಮ್ಮ. ಹಾಂ, ತಿಂಡಿ ಆಯಿತು. ಇದ್ಯಾರು ನಿಮ್ಮ ಪಕ್ಕದಲ್ಲಿ ಕೂತಿರೋದು? ಏನೂ ತಿಳಿಯದವರಂತೆ ಕುತೂಹಲ ಬೆರೆಸಿ ಕೇಳಿದರು.
ಇವಳು ಅದಿತಿ, ನಮ್ಮ ವಾರಿಜ ಇದ್ದಾಳಲ್ಲ, ಅವಳ ಮೊದಲನೇ ಮಗಳು ಎಂದವರೇ ಕಣ್ಣಿನಲ್ಲೇ ಅದಿತಿಗೆ ಲತಾಳ ಕಾಲಿಗೆ ಬೀಳುವಂತೆ ಸನ್ನೆ ಮಾಡಿದರು. ಲಕ್ಷಣವಾಗಿದ್ದ ಹುಡುಗಿ ತಮ್ಮ ಕಾಲಿಗೆ ಬಿದ್ದಾಗ ಲತಾ ಅವರಿಗೆ ಖುಷಿಯಾಯಿತು. ತುಂಬ ಮುದ್ದಾಗಿದೆಯಮ್ಮ ಎಂದಾಗ ಮುಗುಳು ನಕ್ಕಳು. ಮಲ್ಲಿಗೆ ಬಿರಿದಂತೆ ನಕ್ಕ ಹುಡುಗಿ, ಬನ್ನಿ ಆಂಟಿ, ಇಲ್ಲೇ ಅಜ್ಜಿ ಪಕ್ಕ ಕೂತ್ಕೊಳ್ಳಿ ಎನ್ನುತ್ತಾ ತಾನು ಕುಳಿತಿದ್ದ ಆಸನ ಬಿಟ್ಟುಕೊಟ್ಟು, ಒಂದು ಸ್ವಲ್ಪ ಕಾಫಿ ತರ್ತೀನಿ ನಿಮಗೆ ಎಂದು ಅಲ್ಲಿಂದ ಹೊರಟಾಗ ಮಗನ ಆಯ್ಕೆ ಬಗ್ಗೆ ಅವರಿಗೆ ಅನುಮಾನ ಉಳಿಯಲಿಲ್ಲ. ಅಮ್ಮನ ಮೊಗದಲ್ಲಿ ತೃಪ್ತಿಯ ನಗೆ ನೋಡಿದ ಸಿದ್ದು ಕನಸಿನ ಲೋಕದಲ್ಲಿ ವಿಹರಿಸತೊಡಗಿದನು. ಮದುವೆ ಹುಡುಗ ಆಗಲೇ ಮಂಟಪದಲ್ಲಿ ಕುಳಿತು ಪುರೋಹಿತರು ಹೇಳಿದಂತೆ ಕೆಲವು ಶಾಸ್ತ್ರಗಳನ್ನು ನೆರವೇರಿಸುತ್ತಿದ್ದನು. ಅವನ ಸುತ್ತ ನೆರೆದಿದ್ದ ಗೆಳೆಯರು, ಸಮವಯಸ್ಕ ಬಂಧುಗಳು ಅವನನ್ನು ರೇಗಿಸುತ್ತಾ ಸುರಭಿಯ ಹೆಸರು ಹೇಳಿ ಕಾಡಿಸುತ್ತಾ ಖುಷಿಪಡುತ್ತಿದ್ದರು. ಹುಡುಗಿನ ಕರ್ಕೊಂಡು ಬನ್ನಿ ಎನ್ನುತ್ತಿದ್ದಂತೆ ಅಭಿಷೇಕನ ಕಣ್ಣು ವಧುವಿನ ಕೋಣೆಯ ಕಡೆ ತಿರುಗಿದರೆ ಸ್ನೇಹಿತರೆಲ್ಲ ಹೋ ಎಂದು ಕೂಗು ಹಾಕಿದರು. ಅಭಿಷೇಕನ ಕಾಯುವಿಕೆ ಇನ್ನೂ ದೀರ್ಘವಾಗಿತ್ತು ಅಂತರಪಟ ಹಿಡಿದಾಗ. ಅಭಿ, ನೀನೇ ಮೊದಲು ಜೀರಿಗೆ ಬೆಲ್ಲ ಹಚ್ಚಬೇಕು, ಅತ್ತಿಗೆಗೆ ಬಿಟ್ಕೊಟ್ರೆ ಜೀವನ ಪೂರ್ತಿ ಬಿಟ್ಕೊಡ್ತಾನೇ ಇರಬೇಕಾಗುತ್ತೆ ನೋಡು ಎಂದುದು ಅಭಿಯ ಕಿವಿಗೆ ಬಿದ್ದಿತು ಇಲ್ವೋ. ಹುಡುಗಿನ ಮಂಟಪಕ್ಕೆ ಕರೀತಾ ಇದ್ದಾರೆ ಎಂದಾಗ ಸೋದರ ಮಾವ ಸೋದರತ್ತೆ ಸೇರಿ ಸುರಭಿಯ ಕೈ ಹಿಡಿದು ಮಂಟಪಕ್ಕೆ ಕರೆತಂದರು. ಪುರೋಹಿತರು ಕೊಟ್ಟ ಜೀರಿಗೆ ಬೆಲ್ಲ ಹಿಡಿದು ನಿಂತವಳ ಎದೆಯಲ್ಲೆಲ್ಲ ಢವಢವ. ಅಂತರಪಟದ ಆಚೆ ಇರುವ ತನ್ನ ಹುಡುಗನನ್ನು ನೋಡುವ ಆಸೆ ಕಂಗಳಿಗೆ. ಅರಿಯದ ಸಂತಸ ಮನದಲ್ಲಿ ತುಂಬಿದ್ದರೂ ಒಂದು ಸಣ್ಣ ಆತಂಕ ಕೂಡ ಇತ್ತು. ಸುಲಗ್ನೆ ಸಾವಧಾನ, ಸುಮುಹೂರ್ತೆ ಸಾವಧಾನ ಎಂದು ಪುರೋಹಿತರು ಹೇಳುವಾಗ ಅಂತರಪಟ ಸರಿಯಿತು. ಸುರಭಿಯೇ ಮೊದಲು ಅಭಿಷೇಕನ ಕೆನ್ನೆಗೆ ಜೀರಿಗೆ ಬೆಲ್ಲ ಹಚ್ಚಿದಳು. ಅಭಿಷೇಕನ ಜೊತೆಯವರೆಲ್ಲ ಹೋ ಎಂದು ಕೂಗುತ್ತಾ, ಸೇಲ್ ಆಗ್ಬಿಟ್ಟಿಯಲ್ಲೋ ಅಭಿ, ಇನ್ಮೇಲೆ ಏನಿದ್ರು ಅತ್ತಿಗೆ ಮಾತೇ ನಡೆಯೋದು ಎಂದಾಗ ಮಂಟಪದಲ್ಲಿದ್ದವರು ನಕ್ಕರು. ತಪ್ಪು ಮಾಡಿದೆನೇನೋ ಎಂಬ ಆತಂಕದಿಂದ ಅಭಿಯ ಕಡೆ ನೋಡಿದವಳಿಗೆ ಅವನ ಮುಖದಲ್ಲಿದ್ದ ನಗೆ ಧೈರ್ಯ ತುಂಬಿತು. ನಿನ್ನ ಆತಂಕ ನಾನು ಅರಿತೆ ಎಂಬಂತೆ ಒಮ್ಮೆ ಎರಡೂ ಕಣ್ಣು ಮುಚ್ಚಿ ತೆಗೆದ ಅಭಿಷೇಕ್. ಯಾರು ಗಮನಿಸದಿದ್ದರೂ ಇದನ್ನು ಪುರೋಹಿತರು ಗಮನಿಸಿ, ಅಭಿ, ಇನ್ನು ಕಣ್ಣಿನಾಟ ಎಲ್ಲ ಆಡೋಕೆ ಟೈಮ್ ಇದೆಯಪ್ಪ, ಈಗ ಮದುವೆ ಕೆಲಸ ಮುಗಿಸ್ಬಿಡೋಣ ಎಂದರು ನಗುತ್ತಾ. ಅವರ ನಗುವಿಗೆ ಉಳಿದವರು ಜೊತೆಯಾದರು. ಮಂಟಪದ ಎದುರಿನಲ್ಲೇ ಮೊದಲಿನ ಸಾಲಿನಲ್ಲೇ ಕುಳಿತು ಮದುವೆಯನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದ ಶ್ರೀಕಾಂತ್ ವಾರಿಜ ಅವರ ಪಕ್ಕ ಬಂದು ಕುಳಿತರು ಲತಾ. ವಾರಿಜ, ಗುರ್ತಾಯ್ತೇನೋ ನಾನು ಯಾರಂತ ಎಂದು ಕೇಳಿದಾಗ, ಗೊತ್ತಾಗ್ದೆ ಏನೋ, ಮೂಲಿಮನಿ ಲತಾ ಅಲ್ಲೇನೋ ಎಂದರು ವಾರಿಜ ಹಾರ್ದಿಕವಾಗಿ ನಗುತ್ತಾ. ಒಂದು 10 ನಿಮಿಷಗಳ ಕಾಲ ಲೋಕಾಭಿರಾಮವಾಗಿ ಮಾತನಾಡುತ್ತಾ ಅವರ ಸಂಸಾರದ ವಿಷಯವನ್ನೆಲ್ಲ ಕೇಳಿ ತಿಳಿದುಕೊಂಡರು ಲತಾ. ನನ್ನ ಮಗನ ಪರಿಚಯ ಮಾಡಿಸ್ತೀನಿರು ಎಂದವರೇ ಆದಿತ್ಯನ ಜೊತೆ ಕುಳಿತಿದ್ದ ಸಿದ್ಧುವನ್ನು ಕರೆದರು. ಇವನೇ ನೋಡು, ನನ್ನ ಮಗ ಸಿದ್ಧಾರ್ಥ, ನಳಂದ ಯೂನಿವರ್ಸಿಟಿಲಿ ಲೆಕ್ಚರರಾಗಿ ಕೆಲಸ ಮಾಡ್ತಾ ಇದ್ದಾನೆ ಎಂದಾಗ, ಸಿದ್ದು ಪರಿಚಯ ನಮಗಾಗಿದೆ ಲತಾ, ಮೊನ್ನೆ ಆದಿ ಮನೆಗೆ ಬಂದಿದ್ದ ಎಂದರು ವಾರಿಜ.
ಆದಿ ಫ್ರೆಂಡ್ ಸಿದ್ದು ಪರಿಚಯ ಆಗಿದೆ ಅಮ್ಮ ನಿನಗೆ. ಈಗ ಕನ್ಯಾರ್ಥಿಯಾಗಿ ಬಂದಿರೋ ಲತಾನ್ ಮಗ ಸಿದ್ಧಾರ್ಥನ ಪರಿಚಯ ನಾನು ಮಾಡಿಸ್ತಾ ಇರೋದು ಎಂದರು ಲತಾ ನಗೆ ಸೂಸುತ್ತಾ. ಅಂದರೆ? ವಾರಿಜ ಮತ್ತೊಮ್ಮೆ ಕೇಳಿದರು. ನಿನ್ನ ಮೊದಲನೇ ಮಗಳು ಅದಿತಿನ ನೋಡ್ದೆಮ್ಮ, ಭಾಳ ಮುದ್ದಾಗಿದ್ದಾಳೆ. ನಮ್ಮ ಸಿದ್ದುಗೆ ಸರಿಯಾದ ಜೋಡಿ ಅನ್ನಿಸ್ತು. ನೀನೇನಂತೀಯಾ ಎಂದಾಗ, ಅದು ಹೀಗೆ ಸಡನ್ನಾಗಿ ಕೇಳಿದ್ರೆ ಏನು ಹೇಳೋದು ಲತಾ ಎಂದರು ವಾರಿಜ ತಮಗಾದ ಸಂತೋಷವನ್ನು ಒಳಗೆ ಬಚ್ಚಿಡುತ್ತಾ. ನಾನೇನು ಈಗಲೇ ಉತ್ತರ ಹೇಳು ಅನ್ನ, ನಿನ್ನ ಗಂಡ ಮಕ್ಕಳಿಗೆ ಸಿದ್ದುನ್ ತೋರಿಸು, ವಿಷಯ ಏನು ಅಂತ ಹೇಳು, ನೀವು ನಾಲ್ಕು ಜನರು ಕೂತು ಮಾತಾಡಿ ಆಮೇಲೆ ಉತ್ತರ ಹೇಳು ಎಂದರು ಲತಾ. ಖಂಡಿತ ಲತಾ, ಯಜಮಾನ್ರ ಜೊತೆ ಅಣ್ಣನ ಜೊತೆ ಮಾತಾಡಿ ವಿಷಯ ತಿಳಿಸ್ತೀನಿ. ನಿಮ್ಮ ಸಿದ್ದು ಜಾತಕ ಕೊಡಿ, ಹಾಗೆ ನಾನು ನಮ್ಮ ಅದಿತಿ ಜಾತಕನೂ ಕೊಡ್ತೀನಿ. ಋಣಾನುಬಂಧ ಇದ್ದರೆ ಮುಂದುವರಿಯೋಣ ಎಂದರು ಲತಾ. ಒಂದು ಹಂತಕ್ಕೆ ಮದುವೆಯ ಮಾತು ಶುರುವಾದಾಗ ಸಿದ್ದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟ. ನೇಹ ಆದ್ಯಾಳ ಜೊತೆ ಮದುಮಗಳ ಹಿಂದೆ ಕುಳಿತು ಮದುವೆಯ ಎಲ್ಲ ವಿಧಿವಿಧಾನ ನೋಡುತ್ತಿದ್ದ ಅದಿತಿಯ ಕಡೆ ತನ್ನ ಪ್ರೇಮಪೂರಿತ ನೋಟ ಬೀರಿದ. ಇತ್ತ ಮಂಟಪದಲ್ಲಿ ವಧೂವರರ ಕೈಲಿ ಗಣಪತಿ ಪೂಜೆ ಹಾಗೂ ಇನ್ನುಳಿದ ಶಾಸ್ತ್ರಗಳನ್ನು ಮಾಡಿಸಿದರು. ಸುಮುಹೂರ್ತದಲ್ಲಿ ಅಭಿಷೇಕ್ ಸುರಭಿಗೆ ಮಾಂಗಲ್ಯಧಾರಣೆ ಮಾಡಿದ. ಸಪ್ತಪದಿ ನಡೆದ ಸುರಭಿ ಅಭಿಷೇಕ್ ಸತಿಪತಿಗಳಾದರು. ಕನ್ಯಾದಾನ ಮಾಡಿದ ಲೀಲಾ ವಾಗೀಶ ಸಂತಸದಲ್ಲಿ ಕಣ್ಣು ತುಂಬಿಕೊಂಡರು. ಮಂಟಪದಲ್ಲಿ ಮದುವೆ ಕಲಾಪಗಳು ಇನ್ನೂ ನಡೆಯುತ್ತಲೇ ಇದ್ದವು. ಈ ಕಡೆ ಬಂದ ಅತಿಥಿಗಳ ಊಟ ಉಪಚಾರವೂ ನಡೆಯುತ್ತಿತ್ತು. ಮದುವೆಗೆ ಬಂದವರೆಲ್ಲ ಹೊಸ ಜೋಡಿಯನ್ನು ನೋಡಿ ಅನುರೂಪವಾದ ಜೋಡಿ ಎಂದು ಹರಸಿ ಸಂತಸಪಟ್ಟು ಹೋಗುತ್ತಿದ್ದರು. ಅದನ್ನು ಕೇಳಿದ ಲೀಲಾ ಕೇಶವ ಅವರಿಗೆ ಧನ್ಯತಾಭಾವ. ಅರುಂಧತಿ ನಕ್ಷತ್ರ ತೋರಿಸುವಾಗ ನಾಗೋಲಿ, ಲಾಜ ಹೋಮ ಎಲ್ಲ ಶಾಸ್ತ್ರಗಳಲ್ಲೂ ಮನೆ ಮಕ್ಕಳೆಲ್ಲ ಒಟ್ಟಿಗೆ ಇದ್ದು ಸುರಭಿ ಅಭಿಷೇಕರನ್ನು ಚೆನ್ನಾಗಿ ಗೋಳಾಡಿಸಿದರು. ಪ್ರತಿ ಶಾಸ್ತ್ರಕ್ಕೂ ಒಂದೊಂದು ಹಾಡು ಹಾಡುತ್ತಾ ಸೀತಮ್ಮ ಮೊಮ್ಮಗಳ ಮದುವೆಯಲ್ಲಿ ಲವಲವಿಕೆಯಿಂದ ಇದ್ದರು. ಹಸೆಗೆ ಕರೆದ ಹಾಡು, ಆರತಿ ಹಾಡು, ಅರಿಸಿನ ಕುಂಕುಮ ಹಚ್ಚಲು ಒಂದು ಹಾಡು, ಹೀಗೆ ಹತ್ತಾರು ಹಾಡುಗಳನ್ನು ಸೀತಮ್ಮ ಹಾಡುವಾಗ ಅದಿತಿಯ ಮೊಬೈಲ್ನಲ್ಲಿ ಅದೆಲ್ಲ ಹಾಡುಗಳೂ ಸರಿಯಾಗುತ್ತಿದ್ದವು. ಬಹುಮಾನ ನಿನಗೇನು ಕೊಡಲಮ್ಮ ತಂಗಿ, ಬಡಬಾಳನು ನೀನು ಬೈಯದಿರು ತಂಗಿ ಎಂದು ಸುಹಾಸ್ ನಿಹಾಲ್ ಇಬ್ಬರು ಹೆಣ್ಣೊಪ್ಪಿಸಿಕೊಡುವ ಹೊತ್ತಿನಲ್ಲಿ ಹಾಡಿದಾಗ ಇಬ್ಬರನ್ನೂ ತಬ್ಬಿ ಕಣ್ಣೀರಾಗಿದ್ದಳು ಸುರಭಿ. ಮದುವೆ ಕಾರ್ಯವೆಲ್ಲ ಸಾಂಗವಾಗಿ ನಡೆದು ಸುರಭಿಯನ್ನು ಆ ದಿನವೇ ಗಂಡನ ಮನೆಗೆ ಕಳುಹಿಸಿದ್ದರು. ಅವಳ ಜೊತೆಗೆ ವಾರುಣಿ ಹಾಗೂ ನೇಹಾ ಹೋಗಿದ್ದರು. ಮಾರನೇ ದಿನ ಅಭಿಷೇಕ್ ಅವರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇಟ್ಟುಕೊಂಡಿದ್ದರು. ಅಂದು ಸೀತಮ್ಮಜ್ಜಿ ಸಹಿತ ಎಲ್ಲರೂ ಅಲ್ಲಿಗೆ ಹೋಗುವವರಿದ್ದರು. ಸುರಭಿ ಒಬ್ಬಳು ಇಲ್ಲದೆ ಇರೋದು ಮನೆಯೆಲ್ಲ ಭಣಭಣ ಅಂತ ಇದೆ ಅಲ್ವಾ? ಸೋಫಾದ ಮೇಲೆ ಕುಳಿತು ತಮ್ಮ ಮಗಳ ಫೋಟೋ ನೋಡುತ್ತಾ ಹೇಳಿದರು ಲೀಲಾ.
ಹೌದು ಕಣೆ, ಹೊಸ ಮನೆಯಲ್ಲಿ ಹೆಂಗಿರುತ್ತೋ ಏನೋ ನನ್ನ ಕೂಸು. ವಾಗೀಶ ಶಲ್ಯದ ತುದಿಯಿಂದ ಕಣ್ಣೊತ್ತಿಕೊಂಡ. ಅಷ್ಟರಲ್ಲೇ ಎಲ್ಲರಿಗೂ ಕಾಫಿ ಹಿಡಿದು ಬಂದರು ಆದ್ಯ ಅದಿತಿ. Thanks ಕಣ್ರೆ, ನಿಜವಾಗ್ಲೂ ಈ ಕಾಫಿ ಬೇಕು ಅನಿಸಿತ್ತು. ಮನಸ್ಸಿನ ಮಾತನ್ನು ಹೇಳ್ದೆ ತಿಳ್ಕೊಂಡು ಬಿಡ್ತಾರೆ ಈ ಮಕ್ಕಳು ಎನ್ನುತ್ತಾ ಕಾಫಿ ಲೋಟ ತೆಗೆದುಕೊಂಡಳು ಲೀಲಾ. ಎಲ್ಲರಿಗೂ ಕಾಫಿ ಕೊಟ್ಟ ಅದಿತಿ ಶ್ರೀಕಾಂತನಿಗೆ ಮಾತ್ರ ಟೀ ಹಿಡಿದು ಬಂದಿದ್ದಳು. ಟೀ ತೆಗೆದುಕೊಂಡ ಶ್ರೀಕಾಂತ, ಎಲ್ಲ ಮಕ್ಕಳಲ್ಲಿ ಒಂದು ಪುಟ್ಟ ತಾಯಿ ಹೃದಯನ ಹುಟ್ಟುವಾಗಲೇ ಕೊಟ್ಟು ಕಳಿಸಿರ್ತಾನೆ ಅನಿಸುತ್ತೆ ಆ ದೇವರು ಎಂದು ಪಕ್ಕದಲ್ಲಿಯೇ ಬಂದು ಕುಳಿತ ಅದಿತಿಯ ತಲೆ ಮೇಲೆ ಕೈಯಿಟ್ಟು ನೇವರಿಸುತ್ತಾ. ಅದಿತಿ ಅಪ್ಪನ ಹೆಗಲ ಮೇಲೆ ತಲೆಯಿಟ್ಟರೆ ಆದ್ಯ ಅಪ್ಪನ ತೊಡೆ ಮೇಲೆ ತಲೆಯಿಟ್ಟಳು. ತನ್ನ ಇಬ್ಬರೂ ಹೆಣ್ಣು ಮಕ್ಕಳು ಒಂದಲ್ಲ ಒಂದು ದಿನ ಹೀಗೆ ಇನ್ನೊಬ್ಬರ ಮನೆ ಬೆಳಗಲು ಹೋಗುವರು. ಆಗ ನಾವು ಕೂಡ ಮಕ್ಕಳನ್ನು ಬಿಟ್ಟು ಇರಬೇಕು ಎಂಬ ಯೋಚನೆಯೇ ಶ್ರೀಕಾಂತನ ಕಣ್ಣನ್ನು ಒದ್ದೆಯಾಗಿಸಿತ್ತು. ಶ್ರೀ, ಇವತ್ತು ಮದುವೆ ಮನೆಯಲ್ಲಿ ಸಿದ್ದು ಅವರಮ್ಮ ಸಿಕ್ಕಿದ್ರು. ನಿತ್ಯದ ಅಭ್ಯಾಸದಂತೆ ರಾತ್ರಿ ಊಟವಾದ ಮೇಲೆ ವಾಕಿಂಗ್ ಹೋದಾಗ ವಾರಿಜ ಶ್ರೀಕಾಂತನೊಡನೆ ಹೇಳಿದಳು. ಸರಿ ಎಂದರು ಶ್ರೀಕಾಂತ. ಅವರು ನಮ್ಮ ಅದಿತಿನ ಅವ್ರು ಸಿದ್ದು ಕೇಳ್ತಾ ಇದ್ದಾರೆ. ಒಳ್ಳೆ ಮಂತನ, ಲತಾ ಸ್ವಲ್ಪ ಬಾಯಿ ಜೋರಾದರೂ ಒಳ್ಳೆ ಹೆಂಗಸು. ಸಿದ್ದು ಅಂತೂ ನಂಗೆ ತುಂಬ ಹಿಡಿಸಿದ್ದಾನೆ. ನೀವೇನು ಹೇಳ್ತೀರಾ? ತನ್ನ ಮನದಲ್ಲಿ ಇದ್ದ ಮಾತನ್ನು ಹೇಳಿದಳು ವಾರಿಜ. ಇದಕ್ಕೆ ಅದಿತಿ ಏನು ಹೇಳ್ತಾಳೆ? ಶ್ರೀಕಾಂತ್ಗೆ ಮಗಳ ಅಭಿಪ್ರಾಯ ಎಲ್ಲಕ್ಕಿಂತ ಮುಖ್ಯ. ಅವಳನ್ನ ಇನ್ನೂ ಕೇಳಿಲ್ಲ ಶ್ರೀ, ನಿಮ್ಮ ಅಭಿಪ್ರಾಯ ತಿಳ್ಕೊಂಡು ಆಮೇಲೆ ಕೇಳೋಣ ಅಂತ ಎಂದರು ವಾರಿಜ. ನಿನಗೆ ಆದಿತ್ಯ ಹೇಗನ್ನಿಸ್ತಾನೆ ಅವರು? ಶ್ರೀಕಾಂತ ಕೇಳಿದಾಗ, ತುಂಬ ಒಳ್ಳೆ ಹುಡುಗ ಎಂದಳು ವಾರಿಜ. ನನಗೆ ಅವನು ಅದಿತಿ ಜೋಡಿಯಾದರೆ ಒಳ್ಳೆಯದು ಅನಿಸುತ್ತೆ, ಇಬ್ಬರ ಸ್ವಭಾವ ಒಂದೇ ರೀತಿ ಎಂದರು ಶ್ರೀಕಾಂತ್. ಹೌದಾ, ನಿಮಗೆ ಹಾಗನ್ಸುತ್ತಾ? ಸರಿ, ಹಾಗಾದರೆ ಒಂದು ಕೆಲಸ ಮಾಡೋಣ. ಆದಿತ್ಯ ಹಾಗೂ ಅದಿತಿ ಜಾತಕ ಮತ್ತು ಸಿದ್ದು ಹಾಗೆ ಅದಿತಿ ಜಾತಕ ಎರಡನ್ನೂ ತೋರಿಸೋಣ. ಯಾರು ಚೆನ್ನಾಗಿ ಕೂಡಿ ಬರುತ್ತೋ ನೋಡೋಣ, ಆಮೇಲೆ ಅದಿತಿ ಅಭಿಪ್ರಾಯ ಕೇಳೋಣ. ಅವಳು ಯಾರಿಗೆ ಹೂ ಅಂತಾಳೋ ಅವ್ರ ಜೊತೆ ಮಾತುಕತೆ ಮುಂದುವರ್ಸೋಣ ಎಂದಳು. ವೈಯಕ್ತಿಕವಾಗಿ ವಾರಿಜಾಗೆ ಆದಿ ಅದಿತಿಯ ಜೋಡಿ ಅಷ್ಟೇನೂ ಹಿಡಿಸಿರಲಿಲ್ಲ. ಇಬ್ಬರೂ ಮಾತು ಕಡಿಮೆ, ಇಬ್ಬರದು ಗಂಭೀರ ಸ್ವಭಾವ. ಹೀಗಿದ್ದಾಗ ಹೊಂದಾಣಿಕೆ ಮೇಲ್ನೋಟಕ್ಕೆ ಮಾತ್ರ ಇದ್ದು ಒಳಗಡೆ ಸಂಬಂಧ ಟೊಳ್ಳಾಗಬಹುದೇನೋ ಎಂಬ ಭಯ. ಅಲ್ಲದೆ ಅಂತಸ್ತಿನಲ್ಲಿ ಕೂಡ ತಮಗಿಂತ ಕಡಿಮೆ ಇರುವವನ ಜೊತೆ ಮಗಳ ಸಂಬಂಧ ಬೆಸೆಯೋದು ಉಚಿತವೆನಿಸಿಲ್ಲ. ಕೇವಲ ಅಂತಸ್ತಿನ ವಿಷಯ ತೆಗೆದು ಮಗಳ ಮದುವೆ ತಳ್ಳುವ ಮನೋಭಾವದವರಲ್ಲ ವಾರಿಜ. ಜೊತೆಗೆ ಸಂಸಾರದಲ್ಲಿ ತನ್ನ ಮಾತೇ ನಡೆಯಬೇಕು ಎಂಬ ಹಠ ಇರುವ ಮುದ್ದು ಹೆಣ್ಣಲ್ಲ. ಹಾಗಾಗಿ ಶ್ರೀಕಾಂತನ ಮಾತಿಗೆ ಎದುರಾಡದೆ ಅವರ ಮಾತಿಗೆ ಒಪ್ಪಿಕೊಂಡರು.
ಜಾತಕ ಅಷ್ಟು ಇಂಪಾರ್ಟೆಂಟ್ ಅನ್ಸುತ್ತವರು? ನಾವಿಬ್ಬರು ಜಾತಕ ನೋಡೇನೆ ಪ್ರೀತಿಸಿದ್ವಾ? ತನ್ನ ಅನುಮಾನ ಮುಂದಿಟ್ಟ ಶ್ರೀಕಾಂತ್. ಹಾಗಲ್ಲ ಶ್ರೀ, ನಮ್ಮಿಬ್ಬರ ವಿಷಯದಲ್ಲಿ ಮದುವೆಗೆ ಮುಂಚೆನೇ ಮನಸ್ಸುಗಳು ಹೊಂದ್ಕೊಂಡಾಗಿತ್ತು. ಆದರೆ ಇಲ್ಲಿ ಹಾಗಿಲ್ವಲ್ಲ, ಇವರು ಪ್ರೀತಿಸಿದ ಜೋಡಿ ಅಲ್ವಲ್ಲ, ಹಾಗಾಗಿ ಮೊದಲು ಜಾತಕನಾದರೂ ಹೊಂದಲಿ ಅಂತ ನನ್ನ ಅಭಿಪ್ರಾಯ. ವಾರಿಜ ಹೇಳಿದಾಗ ತಲೆದೂಗಿದ ಶ್ರೀಕಾಂತ, ಅದು ಸರಿ, ಆದರೆ ಆದಿ ಜಾತಕ ಎಂದರು. ನನ್ನ ಹತ್ರ ಇದೆ. ಆ್ಯಕ್ಚುಲಿ ವಾರುಣಿ ಕೂಡ ಆದಿ ಆದಿತ್ಯ ಒಳ್ಳೆ ಜೋಡಿ ಆಗ್ತಾರೆ ಅಂತ ಹೇಳಿದ್ರು. ನಮ್ಮನೆಯಲ್ಲಿ ನಮ್ಮನೆಲ್ಲರದು ಜಾತಕ ಬರೆದಿದ್ದು ಅಪ್ಪನೇ, ಹಾಗೆ ಆದಿ ಜಾತಕ ಕೂಡ ಅಪ್ಪನೇ ಬರ್ತಿತ್ತು. ಹಾಗಾಗಿ ನಮ್ಮ ಮನೆಯಲ್ಲೇ ಜಾತಕ ಇದೆ. ನಾಳೆ ಮೂರು ಜಾತಕ ತೋರಿಸೋಣ ಬಿಡಿ ಎಂದಳು ವಾರಿಜ. ಅಂಗಳದಲ್ಲಿ ಅಂಗಾತಾಗಿ ಮಲಗಿ ಚಂದಿರನನ್ನೇ ನೋಡುತ್ತಾ ಇದ್ದ ಆದಿಯ ಬಳಿ ಬಂದಿದ್ದರು ಸೌಭಾಗ್ಯಮ್ಮ. ತಗೋ ಆದಿ, ಹಾಲು ಕುಡಿ. ದೊಡ್ಡದೊಂದು ಲೋಟದಲ್ಲಿ ಹದವಾಗಿ ಸಕ್ಕರೆ ಬೆರೆಸಿದ್ದ ಬೆಚ್ಚಗಿನ ಹಾಲು ಹಿಡಿದು ಬಂದಿದ್ದರು. ಬೇಡಮ್ಮ, ಯಾಕೋ ಹಾಲು ಕುಡಿಯೋ ಮನಸ್ಸಿಲ್ಲ, ಸಪ್ಪೆ ದನಿಯಲ್ಲಿ ಹೇಳಿದ ಆದಿ. ಈಗ ನಾನು ಹೇಳೋ ವಿಷಯ ಕೇಳಿದ್ರೆ ನೀನೇ ಹಾಲು ಬೇಕು ಅಂತ ಕೇಳಿ ಕುಡಿತೀಯ ಎಂದರು ಸೌಭಾಗ್ಯಮ್ಮ. ಅಚ್ಚರಿಯಿಂದ ತಮ್ಮ ಕಡೆ ನೋಡಿದ ಮಗನ ತಲೆ ನೇವರಿಸುತ್ತಾ, ಇವತ್ತು ನಿನ್ನ ಅದಿತಿ ಬಗ್ಗೆ ವಾರಣಿ ಹತ್ರ ಮಾತಾಡಿದೆ ಕಣೋ. ಬೀಗರ ಮನೆಯಿಂದ ಬಂದಮೇಲೆ ಅವಳು ವಾರಿಜನ ಹತ್ರ ಮಾತಾಡಿ ನೋಡ್ತೀನಿ ಎಂದಿದ್ದಾಳೆ. ವಾರಿಜನ ಹತ್ರ ಸೀದಾ ಹೋಗಿ ಕೇಳೋಷ್ಟು ಸಲಿಗೆ ನಮ್ಮಲ್ಲಿಲ್ಲ, ಅದಕ್ಕೆ ವಾರಣಿ ಮೂಲಕ ಕೇಳೋಣ ಅಂತ ಎಂದರು. ಆದಿತ್ಯನ ಮುಖ ಖುಷಿಯಿಂದ ಅರಳಿದಾಗ, ಹುಚ್ಚುಡ್ಗ, ಈಗಲಾದರೂ ಹಾಲು ಕುಡಿ ಎಂದು ಹೇಳಿ ಒಳ ಹೋದರು. ಕ್ಷಣಗಳ ಹಿಂದೆ ಅಳುತ್ತಿದ್ದ ಮನ ಈಗ ಹಿತವಾಗಿ ನಗುತ್ತಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಧನ್ಯವಾದಗಳು.